Market news. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ತಾವೆಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡಿದ್ದೀನಿ, ನಾವು ಚೆನ್ನಾಗಿದ್ದೆವು ಸ್ನೇಹಿತರು. ಇವತ್ತಿನ ಕರ್ನಾಟಕ ನ್ಯೂಸ್ ಶುಂಠಿ ಮಾರ್ಕೆಟ್ ಬೆಲೆ, ಜಿಂಜರ್ ರೇಟ್. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ತಮ್ಮೆಲ್ಲರಿಗೂ ನಮಸ್ಕಾರ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಐದುನೂರು ರೂಪಾಯಿಗೆ ಅರವತ್ತು ಕೆ ಜಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರದ ನೂರು ರೂಪಾಯಿಗೆ ಇವತ್ತಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಶುಂಠಿ ಮಾರ್ಕೆಟ್ ಬೆಲೆ, ಜಿಂಜರ್ ಕಾ ರೇಟ್, अदरक का रेट तीन हज़ार सौ रुपये साठ के जी को और एक कुंटल में देखेंगे ನಲ್ವತ್ತು ನಾಲ್ಕು ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ನಾಲ್ಕು ಸಾವಿರದ ಎಂಟುನೂರ ಅರವತ್ತು, ಐದು ಸಾವಿರದ ಐದುನೂರು, ಐದು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತು ಪ್ರತಿ ಕ್ವಿಂಟಲ್ಗೆ ನಡೆದಿದೆ ನೋಡಿ ಸ್ನೇಹಿತರು. पाँच हज़ार आठ सौ रुपये एक कुंटल का अदरक का रेट आज का दिन का ಬೆಂಗಳೂರು ಮಾರ್ಕೆಟ್ ಯಶವಂತಪುರ್. ಹಾಸನ್ ನೋಡೋಣ ಬನ್ನಿ ಸ್ನೇಹಿತರು. ಹಾಸನ್ ಮಾರ್ಕೆಟ್ ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ನಾನ್ನೂರ ನಲವತ್ತು, ಎರಡು ಸಾವಿರದ ಅರವತ್ತು, ಎರಡು ಸಾವಿರದ ಆರುನೂರ ಅರವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು ಈ ರೀತಿ ಇವತ್ತಿನ ಹಾಸನ್ ಮಾರ್ಕೆಟ್ನಲ್ಲಿ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ಮೈಸೂರು ಮಾರುಕಟ್ಟೆ ನೋಡೋದಾದರೆ ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಏಳ್ನೂರ ಅರವತ್ತು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಹಾಸನ್, ಮೈಸೂರು ಐವತ್ತು ನೂರು ರೂಪಾಯಿ ಹೆಚ್ಚು ಕಮ್ಮಿ ಆಗಿದೆ ನೋಡಿ ಸ್ನೇಹಿತರು ಇವತ್ತು. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್. ಶುಂಠಿ ಬೆಲೆ ಇವತ್ತಿನ ಒಂದು ವಿಶೇಷತೆ ಅಂದರೆ ಕಮ್ಮಿನೂ ಆಗ್ತಾಯಿಲ್ಲ, ಹೆಚ್ಚು ಆಗ್ತಾಯಿಲ್ಲ. ನೂರು ರೂಪಾಯಿ ಹೆಚ್ಚು, ನೂರು ರೂಪಾಯಿ ಕಮ್ಮು, ನೂರು ರೂಪಾಯಿ ಹೆಚ್ಚು, ಐವತ್ತು ರೂಪಾಯಿ ಕಮ್ಮು, ಈ ರೀತಿ ಆಗ್ತಾಯಿದೆ. ಮತ್ತು ಶಿರ್ಸಿಯಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಅರವತ್ತು ಕೆ ಜಿ, ಎರಡು ಸಾವಿರದ ಐದುನೂರ ಅರವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು. ತಾವೆಲ್ಲರೂ ಸ್ನೇಹಿತರು ಕಮೆಂಟ್ ಮಾಡ್ತಾಯಿದ್ದೀರಿ. ನಾನೇನು ಬೋರ್ಕರಲ್ಲ, ನಾನು ಒಂದು ರೈತ, ಒಂದೇನೋ ಮಾರ್ಕೆಟ್ ರೇಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ತುಮಕೂರಲ್ಲಿ ನೋಡೋದಾದರೆ ಎರಡು ಸಾವಿರದ ನಾನ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರು, ಮೂರು ಸಾವಿರ ರೂಪಾಯಿಗೆ ಅರವತ್ತು ಕೆ ಜಿ, ಪ್ರತಿ ಅರವತ್ತು ಕೆ ಜಿಗೆ ಟಾಪ್ ರೇಟ್. ನೋಡಿ ಯಾವ ರೀತಿ ಇದೆ, ದಪ್ಪ ಚೆನ್ನಾಗಿ ಡ್ರೈ ಶುಂಠಿ ಬೆಲೆ ಇವತ್ತಿನ ಮಾರ್ಕೆಟ್. ಬೆಂಗಳೂರು ಕೆ ಆರ್ ಮಾರ್ಕೆಟ್ ನೋಡೋದಾದರೆ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರ ಅರವತ್ತು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟ್. ಬೆಂಗಳೂರು ಕೆ ಆರ್ ಮಾರ್ಕೆಟ್ನಲ್ಲಿ ಇವತ್ತಿನ ಒಂದು ನೂರು ರೂಪಾಯಿ ಹೆಚ್ಚಿಗೆ ಆಗ್ಯದ ಅಂತ ಅನ್ಬೋದು. ಶುಂಠಿ ಮಾರ್ಕೆಟ್ ಬೆಲೆ, अदरक रेट तीन हज़ार तीन सौ रुपये के साठ के जी आज का दिन का।
ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ರಾಮನಗರ ಜಿಲ್ಲೆ ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರ ಎಪ್ಪತ್ತು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಆಲ್ karanataka ನ್ಯೂಸ್ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾ ಇದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕರ್ನಾಟಕ ನ್ಯೂಸ್ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಒಂದು ವಿಷಯ ಎಲ್ಲರಿಗೂ ಶೇರ್ ಮಾಡಿ. Thank you, bye. ನಾಳೆ ಸಿಗೋಣ. Thank you.